ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ. ಗುಬ್ಬಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ಆಯೋಜಿಸಿದ್ದ ಶಾಂತಿ ಸಭೆ ತಹಶೀಲ್ದಾರ್ ಬಿ ಆರತಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಗೋಪಿನಾಥ್, ಗುಬ್ಬಿ ಪಿಎಸ್ಐ ಸುನೀಲ್ ಕುಮಾರ್, ಪಟ್ಟಣ ಪಂಚಾಯಿತಿ ಆರೋಗ್ಯಾಧಿಕಾರಿ ವಿದ್ಯಾ ಬಡಿಗೇರ್ ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿ ಹರೀಶ್, ಬೆಸ್ಕಾಂ ಎಸ್ಒ ಪ್ರಕಾಶ್ ಉಪಸ್ಥಿತರಿದ್ದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಆರತಿ ಅವರು ಮಾತನಾಡಿ, ಗಣಪತಿ ಕೂರಿಸುವವರು ಕಡ್ಡಾಯವಾಗಿ ಪೊಲೀಸ್ ಅನುಮತಿಯನ್ನ ಪಡೆಯಬೇಕು. ಶಾಂತಿಯುತವಾಗಿ ಗಣೇಶ ಚತುರ್ಥಿಯನ್ನ ನಡೆಸಬೇಕು. ಒಂಬತ್ತು ದಿನಗಳಲ್ಲಿ ಗಣಪತಿ ವಿಸರ್ಜನೆ ಮಾಡಬೇಕು. ಧ್ವನಿವರ್ಧಕ ರಾತ್ರಿ ಇಡೀ ಬಳಸುವಂತಿಲ್ಲ. ಗಲಾಟೆ ದೊಂಬಿ ಮಾಡಿಕೊಳ್ಳಬಾರದು. ಡಿಜೆಗೆ ಪರ್ಮಿಷನ್ ಇರುವುದಿಲ್ಲ ಅಂತ ತಿಳಿಸಿದ್ರು. ನಂತರ ಮಾತನಾಡಿದ ಗುಬ್ಬಿ ಸರ್ಕಲ್ ಇನ್ಸ್ಪೆಕ್ಟರ್ ಗೋಪಿನಾಥ್ ರವರು, ಗಣೇಶ ವಿಸರ್ಜನೆ ಸಮಯದಲ್ಲಿ ಈಜು ಬರುವಂತಹ ಅವಶ್ಯಕತೆ ಇರುವ ವ್ಯಕ್ತಿಗಳು ಮಾತ್ರ ಕೆರೆ ಕಟ್ಟೆಗಳಲ್ಲಿ ಇಳಿಯಬೇಕು. ಸಭೆಗೆ ತಾಲೂಕಿನ ಗಣೇಶ ಪ್ರತಿಷ್ಠಾಪನೆ ಮಾಡುವ ಎಲ್ಲಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಆಗಮಿಸಿ ಸರ್ಕಾರ ನಿಗದಿ ಮಾಡಿರುವ ನಿಯಮಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಪ್ರಮುಖವಾಗಿ ಡಿಜೆ ಬಗ್ಗೆ, ಹಸಿರು ಪಟಾಕಿ ಬಗ್ಗೆ ಚರ್ಚೆ ನಡೆಸಿದ್ರು. ಆರ್ಕೆಸ್ಟ್ರಾ ಸಮಯ ನಿಗದಿ ಬಗ್ಗೆ ಸಹ ಮಾತನಾಡಿದ್ರು. ತಹಶೀಲ್ದಾರ್ ಎಲ್ಲಾ ನಿಯಮಾವಳಿಗಳ ಬಗ್ಗೆ ಸವಿವರವಾಗಿ ತಿಳಿಸಿದ್ರು. ಯಾವುದನ್ನು ಉಲ್ಲಂಘನೆ ಮಾಡದಂತೆ ಮನವಿಯನ್ನ ಮಾಡಿದ್ರು. ವರದಿ Gubbi Bharat, news twenty six Kannada, Tumakuru.
ಮಾತಾಡಿ ಎಲ್ಲಾ ಗ್ರಾಮ ಪಂಚಾಯತ್ಗಳಲ್ಲೂ ನಾವು ಪರ್ಮಿಷನ್ ಅರ್ಜಿಗಳು ರಿಸೀವ್ ಮಾಡ್ಕೊಳಕ್ ಹೇಳಿದ್ದೀವಿ.
ಹೋದ್ ಸಲ ಹಂಗೆ ಮಾಡಿದ್ರು.
ರಿಸೀವ್ ಮಾಡ್ಕೊಂಡ ಮೇಲೆ, ಹೌದು, ರಿಸೀವ್ ಮಾಡ್ಕೊಂಡ ಮೇಲೆ ಬೇರೆ ಇಲಾಖೆ ಆಫೀಸರ್ಸ್ ಜಿ ಪಿಗೆ ಹೋಗಿ ಅನುಮತಿ ಕೊಡೋ ತರ ಮಾಡ್ಬೇಕು.
ಹೋದ್ ಸಲ ಹಂಗೆ ಮಾಡಿದ್ರು. ಮೇಡಮ್, ನೀವು ಅವಾಗಲೇ ಇರ್ಲಿಲ್ಲ. ನಮ್ದೊಂದು ಕಾಳಜಿ ಏನು ಅಂದ್ರೆ ಪರಿಸರಕ್ಕೆ ಹಾನಿ ಆಗಬಾರ್ದು ಅಂತ ಹೇಳ್ತೀವಿ. ಆದ್ರೆ ಈಗಾಗಲೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶರು ಬರ್ತಾ ಇರೋ ಮಾರ್ಕೆಟ್ ದಯವಿಟ್ಟು ಪಟ್ಟಣ ಪಂಚಾಯತ್ ಇರ್ಬೋದು, ಪೊಲೀಸ್ ಇಲಾಖೆಗೂ ಅವಾಗಲೇ ಕೇಳಿದ್ವಿ, ನೀವು ಇದ್ದೀರ.
ಅದನ್ನೇ ನಾನು ಹೇಳೋದು. ಏನಾಗುತ್ತೆ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಮಾಡಿದ್ರೆ ತೊಂದರೆಗಳಾಗ್ತವೆ ಹೆಂಡತಿಗೆ. ಈಗ ನಾಟಕ, ಬಯಲು ನಾಟಕ ಆಡ್ತಾರೆ, ರಾತ್ರಿ ಆಡ್ತಾರೆ. ಯಾರನ್ನ ಮಾಡಿದ್ರೆ ಮತ್ತೊಂದು ಹೊರಡಾಕ್ತೀವಿ ಅದನ್ನು. ಹೌದಾ? ಅಂದ್ರೆ ಅದನ್ನು ರಿಸ್ಟ್ರಿಕ್ಟ್ ಮಾಡ್ತೀವಿ.
ಮೇಡಮ್, ನೀವು ಇರ್ಲಿಲ್ಲ. ಕಳೆದ ಈಗ ಎರಡು ವರ್ಷದಿಂದ ಒಂದು ಅನಾಹುತನೂ ಆಯ್ತು. ಹಾಗಾಗಿ ಈಗ ಎಲ್ಲ ಒಂದೇ ಕಡೆ ಬಿಡಬೇಕು ಗಣೇಶನ ಅಂತ ಹೇಳಿದ್ವಿ. ಅದು ಯಾವ ಜಾಗ ಅಂತ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.